ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬನ್ನಿ, ನಾನಿವತ್ತು ನಿಮಗೆ ಕರ್ದಂಟು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಹಳೆ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಹಬ್ಬಗಳು ಸಾಲಾಗಿ ಒಂದೊಂದೇ ಬರ್ತಾ ಇದೆ. ಹಬ್ಬಗಳಿಗೆ ವಿಶೇಷವಾಗಿ ಮಾಡ್ಕೊಳ್ಳೋಂಥ ಕರ್ದಂಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಈಗ ಸುಲಭವಾಗಿ ಕರ್ದಂಟು ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ನೋಡಿ ಈ ಗ್ಲಾಸಲ್ಲಿ ಎರಡು ಗ್ಲಾಸು ಹುರ್ಗಡ್ಡೆ ತ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಪುಟಾಣಿ ಅಂತಾರೆ, ಹುರ್ಗಡ್ಲೆ ಅಂತಾರೆ, ಅದನ್ನು ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಹಾಗೆಯೇ ಸಕ್ಕರೆ ಇಲ್ಲಿ ಎರಡು ಗ್ಲಾಸ್ ಹುರ್ಗಡ್ಲೆಗೆ ಎರಡು ಗ್ಲಾಸ್ ಹಾಕ್ತಾರೆ, ತುಂಬ ಓವರ್ ಸ್ವೀಟ್ ಆಗುತ್ತೆ ಅಂತ ನಾನು ಒಂದೂವರೆ ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಇದೇ ಮೆಜರ್ಮೆಂಟ್ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನೋಡಿ ಕರ್ದಂಟು ಮೇಲೆ ಹಾಕೋದಕ್ಕೆ ಒಣ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಒಂದು ಐದರಿಂದ ಆರು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ತುಪ್ಪ. ಇಷ್ಟೇ ಕರ್ದಂಟು ಮಾಡೋದಕ್ಕೆ ಬೇಕಾದ ಸಾಮಾನುಗಳು. ಬನ್ನಿ ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹುರ್ಗಡ್ಲೆನ ಮಿಕ್ಸಿಗೆ ನೈಸಾಗಿ ಪೌಡ್ರ್ ಮಾಡ್ಕೊತೀನಿ. ನೋಡಿ, ಕೆಲವೊಬ್ಬರು ಏನು ಮಾಡ್ತಾರೆ, ಹುರ್ಗಡ್ಲೆನ ಮಿಕ್ಸಿ ಹಾಕಿ ಜರಡಿ ಹಿಡಿದು ಉಳ್ದಿದ್ದನ್ನ ತೆಗೆದುಬಿಡ್ತಾರೆ. ಬಟ್ ಏನಂದರೆ ಹುರ್ಗಡ್ಲೆನ ಮಿಕ್ಸಿ ಹಾಕುವಾಗಲೇ ಫುಲ್ ನೈಸಾಗಿ ಮಾಡಿಕೊಂಡ್ರೆ ಅದು ವೇಸ್ಟೇನು ಇದಾಗ ವೇಸ್ಟ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಮಾಡ್ಕೊಳ್ಳುವಾಗಲೇ ಫುಲ್ ನೈಸಾಗಿ ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೇ ಇವಾಗ ಏಲಕ್ಕಿನೂ ಇದರಲ್ಲೇ ಹಾಕ್ತೀನಿ. ಪುಡಿ ಮಾಡಿ ಹಾಕೋದ್ರಿಂದ ಮೇಲಿಂದ ಸಿಪ್ಪೆನೂ ಈಚೆ ಬಂದ್ಬಿಡುತ್ತೆ. ಹಾಗಾಗಿ ಘಮ ಎಲ್ಲ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲಿ ಅಂಥೇಳಿ ಏಲಕ್ಕಿನೂ ಇದರಲ್ಲೇ ಹಾಕಿದ್ದೀನಿ. ಇದನ್ನು ನೈಸಾಗಿ ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ಪೌಡ್ರ್ ಮಾಡ್ಕೊಬರೋಣ. ನೋಡಿ, ನಾನಿಲ್ಲಿ ಹುರ್ಗಡ್ಲೆನ ನೋಡಿ ಫುಲ್ಲು ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಪಾನಕ ರೆಡಿ ಮಾಡಿ. ಈಗ ಸ್ಟವ್ ಇಟ್ಟಿದ್ದೀನಿ, ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಟ್ಟಿದ್ದೀನಿ. ಒಂದು ದಪ್ಪ ತಳದ ಪಾತ್ರೆ ತೊಗೊಳ್ಳಿ, ಚೆನ್ನಾಗಾಗುತ್ತೆ. ನೋಡಿ, ಇದಕ್ಕೆ ಸಕ್ಕರೆ ಹಾಕಿದ್ದೀನಿ. ಒಂದೂವರೆ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಲ್ಲ, ಅದು ಹಾಕಿದ್ದೀನಿ. ಇದಕ್ಕೆ ಸಕ್ಕರೆ ಮುಳುಗೋಷ್ಟು ನೀರು ಹಾಕಬೇಕು. ಸಕ್ಕರೆ ಮುಳುಗಿ ಸ್ವಲ್ಪ ಮೇಲೆ ಬಂದರೂ ಪರವಾಗಿಲ್ಲ. ನೋಡಿ, ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಸಕ್ಕರೆ ಮುಳುಗಿ ಸ್ವಲ್ಪ ಮೇಲೆ ಬಂದರೆ ಸಾಕು ನೀರು. ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕೀಗ. ಇದು ಹೇಗೆ ಬರಬೇಕಂದ್ರೆ ಒಂದೆಳೆ ಪಾನಕ ಬರಬೇಕು. ತೀರಾ ಗಟ್ಟಿನೂ ಅಲ್ಲ, ಹಾಗಂತ ತಿಳಿನೂ ತೆಳ್ಳಗೂ ಬರಬಾರ್ದು. ಒಂದೆಳೆ ಪಾನಕ ಬರಬೇಕಿದು. ಗ್ಲಾಸಲ್ಲಿ ಮುಕ್ಕಾಲು ಕಪ್ಪು ನೀರು ಹಾಕಿದ್ದೀನಿ ನಾನು. ನಾನು ತೋರಿಸೋ ವಿಧಾನದಲ್ಲಿ ಅಳತೆ ಪ್ರಮಾಣ ಕರೆಕ್ಟಾಗಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಕರ್ದಂಟು ಮೊದಲೆಲ್ಲ ನಮ್ಮಮ್ಮ ಎಲ್ಲ ಮಾಡೋರು. ನಾವೇ ಇವಾಗಿನ ಮಕ್ಕಳೇ ಇವೆಲ್ಲ ಇಷ್ಟಪಡೋದಿಲ್ಲ ಅಂತ ಜಾಸ್ತಿ ಮಾಡೋದಿಲ್ಲ. ನಮ್ಮಮ್ಮ ಮಾಡಿಬಿಟ್ಟು ಮೇಲೆ ಸ್ಲ್ಯಾಬ್ ಮೇಲೆ ಇಟ್ಟಿರೋರು. ನಾನು ನಮ್ಮಣ್ಣ ಎಲ್ಲ ಕಿತ್ತಾಡ್ಕೊಂಡು ತೊಗೊಂಡು ತಿಂತಾಯಿದ್ವಿ.
ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಮೊದಲೆಲ್ಲ. ಇವಾಗ ಅದೇ ರೀತಿ ನಾವು ಕಲ್ತಿದ್ದೀವಿ ಮಾಡೋದಕ್ಕೆ. ಇವತ್ತಿನ ಈ ಕರದಂಟು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತಪ್ಪದೆ ಏನಾದರೂ ಸೂಚನೆ ಸಲಹೆಗಳೇನಾದ್ರು ಇದ್ದರೆ ದಯವಿಟ್ಟು ತಪ್ಪದೆ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ಕೋತಾ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಚೆನ್ನಾಗಿ ಇದು ಸಕ್ಕರೆ ಕರಗಿ ಒಂದು ಐದು ನಿಮಿಷ ಕುದಿಬೇಕಿದು. ಎಳೆ ಪಾನ್ ಒಂದೆಳೆ ಪಾನಕ ಬರಬೇಕಿದು. ಪಾನಕ ರೆಡಿ ಆಗೋಷ್ಟರೊಳಗೆ ನಾನು ಇಲ್ಲೊಂದು ತಟ್ಟೆ ಇಟ್ಕೊಂಡಿದ್ದೀನಿ, ಅಗಲವಾಗಿರೋದು. ಈ ಥರ ತಟ್ಟೆನಾದ್ರು ತೊಗೊಳ್ಳಿ ಅಥವಾ ಒಂದು ಪರಾತ ಅಂತಾರಲ್ಲ ಅದಾದ್ರು ತೊಗೊಳ್ಳಿ. ಈ ಥರ ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಚಿ ನೀಟಾಗಿ ಸವರಿ ಇಟ್ಕೊಂಬಿಡೋಣ. ಹತ್ತೇ ನಿಮಿಷದಲ್ಲಿ ಆಗೋಗುತ್ತೆ ಈ ಕರದಂಟು. ನೋಡಿ, ಈ ಥರ ನೀಟಾಗಿ ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಬಿಡೋಣ. ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ರೆ ಆದ ತಕ್ಷಣ ಈಸಿ ಆಗುತ್ತೆ ಹಾಕೋದಕ್ಕೆ ತಟ್ಟೆಗೆ. ನೋಡಿ, ಪಾನಕ ಕುದೀತಾ ಇದೆ, ಇನ್ನು ಇನ್ನೂ ಹದ ಬಂದಿಲ್ಲ. ಶ್ರಾವಣ ಮಾಸ ಅಂದರೆ ಇನ್ನು ಹಬ್ಬಗಳ ಸಾಲಾಗಿ ಬರುತ್ತೆ, ಹಾಗಾಗಿ ಸ್ವೀಟ್ ರೆಸಿಪಿಗಳನ್ನ ಮಾಡೇ ಮಾಡ್ತಾ ಇರ್ತೀವಿ. ಇದು ಒಂದು ಹಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತ ನೀವು ಇದನ್ನು ಮನೇಲಿ ಟ್ರೈ ಮಾಡಿ. ಈಗಾಗಲೇ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಆದರೂ ಹೊಸಬ್ರು ಯಾರಾದರೂ ಅಡುಗೆ ಕಲಿಯೋರಿದ್ದರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದು ಮುಟ್ಟಿ ನೋಡಿದ್ರೆ ಒಂದೆಳೆ ಪಾಕ ಬರಬೇಕು. ಇದಿನ್ನೂ ಬಂದಿಲ್ಲ, ಇನ್ನು ಸ್ವಲ್ಪ ಆಗಬೇಕಿದು. ಮಿಕ್ಸ್ ಮಾಡ್ಕೊಳ್ಳೋಣ. ಐದು ನಿಮಿಷ ಎಲ್ಲ ಸಾಕಾಗುತ್ತೆ ಇದಕ್ಕೆ ಪಾನಕ ಬರೋದಕ್ಕೆ. ನೋಡಿ, ಈಗ ಇದು ಆಗ್ತಾಯಿದೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕೋದ್ರಿಂದ ಕರ್ದಂಟು ಮಾಡಿದಾಗ ಮೇಲೆ ಶೈನಿಂಗಾಗಿ ಚೆನ್ನಾಗಿ ಬರುತ್ತೆ ಕಲರು. ಹಾಗಾಗಿ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದು ಪಾನಕ ರೆಡಿಯಾಗಿದೆ. ನೋಡಿ, ಒಂದೆಳೆ ಪಾನಕ. ನೋಡಿ, ಈ ಥರ ಒಂದು ಲೈನ್ ಬರಬೇಕು. ಈ ಥರ ಇದು ಒಂದೆಳೆ ಪಾನಕ ಅಂತ. ಈಗ ಇದಾಗಿದೆ. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಇದಕ್ಕೆ ಆಗಲೇ ಮಾಡಿಟ್ಕೊಂಡಿರೋ ಕಡಲೆ ಪುಡಿನ ನಿಧಾನವಾಗಿ ಹಾಕ್ತಾ ಕಲಿಸ್ತಾ ಹೋಗಬೇಕು. ಫಸ್ಟ್ ನೋಡಿ ಹಾಕ್ಕೊಳ್ಳಿ, ಇಷ್ಟು ಹಾಕಿ ಕಲಸಿ ಆಮೇಲೆ ಮತ್ತೆ ಹಾಕ್ಕೊಳ್ಳೋಣ. ನೀಟಾಗಿ ಬೇಗ ಬೇಗ ಕಲಿಸ್ಕೋಬೇಕಿದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗತ್ತೆ ಮೆಜರ್ಮೆಂಟು ನಾನು ತೊಗೊಂಡಿರೋದೆಲ್ಲ. ನೋಡಿ, ಈ ಥರ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಿದು. ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಪುಡಿ ಉಳಿದಿದೆ, ಇದು ಸಾಕಾಗತ್ತೆ ಇಷ್ಟಕ್ಕೆ. ಈಗ ಇದನ್ನು ತುಪ್ಪ ಹಚ್ಚಿಟ್ಕೊಂಡಿರೋ ಪ್ಲೇಟಿಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ನೀಟಾಗಿ ಇದನ್ನು ಹಾಕ್ಕೊಳ್ಳೋಣ. ಬೇಗ ಬೇಗ ಹಾಕಿ ರೆಡಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಬೇಗ. ಬೆಳಕು ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ, ಸಂಜೆ ಈವ್ನಿಂಗ್ ಟೈಮ್ ಮಾಡ್ತಾ ಇರೋದ್ರಿಂದ ವಿಡಿಯೋ. ನೋಡಿ, ಇದನ್ನು ನೀಟಾಗಿ ಟ್ಯಾಪ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ನೀಟಾಗಿ ಟ್ಯಾಪ್ ಮಾಡ್ಕೋಬೇಕು. ಒಂದು ಸೆಕೆಂಡ್ ಲೇಟ್ ಆದರೂ ಗಟ್ಟಿಗಾಗ್ಬಿಡುತ್ತೆ. ಈಗ ಇದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಗಸಗಸೆ ಹಾಗೆ ಕೊಬ್ಬರಿನ ಹಾಕೋತಾ ಇದ್ದೀನಿ. ನೋಡಿ, ನೀಟಾಗಿ ಗಸಗಸೆ ಹಾಕ್ತಾಯಿದ್ದೀನಿ. ಇದೇ ಟೇಸ್ಟ್ ಕೊಡೋದು ನಿಮಗೆ ಕೊಬ್ಬರಿ ಮತ್ತು ಗಸಗಸೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕರ್ದಂಟು ತುಂಬಾ ಸೂಪರಾಗಿ ಬಂದಿದೆ. ಕೊಬ್ಬರಿ ಗಸಗಸೆ ನೀವು ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ನೀಟಾಗಿ ಪ್ರೆಸ್ ಮಾಡಿಬಿಡ್ಬೇಕು ಹಾಕಿದ ತಕ್ಷಣ, ಹಾಗಾದರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಇಷ್ಟೇ. ಇದನ್ನು ಒಂದು ಎರಡು ನಿಮಿಷ ಬಿಟ್ಟು ಸ್ವಲ್ಪ ಆರೋದಕ್ಕೆ ಬಿಟ್ಬಿಟ್ಟು ಕಟ್ ಮಾಡಬೇಕು ಇದನ್ನು. ನೋಡಿರಿ, ಈಗ ಇದು ಬಿಸಿ ಇರುವಾಗಲೇ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು, ಇಲ್ಲಾಂದರೆ ತಣ್ಣಗಾದ್ಮೇಲೆ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ, ನೀಟಾಗಿ ಆಗಲೇ ಗಟ್ಟಿಯಾಗ್ಬಿಟ್ಟಿದೆ. ನೋಡಿ, ಎಷ್ಟು ತೆಳುವಿತ್ತು. ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇಷ್ಟೇ. ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ಟು ಇದನ್ನು ತೆಕ್ಕೊಂಬಿಡೋಣ. ನೋಡಿ ವೀಕ್ಷಕರೇ, ಈಗ ಇದು ತಣ್ಣಗಾಗಿದೆ. ನೋಡಿ, ತಣ್ಣಗಾದ್ಮೇಲೆ ತಾನಾಗಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ ನೋಡ್ತಿದ್ದೀರಲ್ಲ. ನೋಡಿ, ಸೂಪರಾಗಿ ಬಂದಿದೆ ಕರ್ದಂಟು ಮಾತ್ರ. ನೋಡಿ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಕರ್ದಂಟು. ನೋಡಿ, ಎಷ್ಟು ಚೆನ್ನಾಗಿದೆ ಹೇಳ್ತಾ ಇದೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ, ಈಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಕಪ್ಪು ಹುರ್ಗಡ್ಲೆಲಿ ಎಷ್ಟು ಚೆನ್ನಾಗಿ ಇಷ್ಟೊಂದಾಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ತಟ್ಟೆ ಪೂರ್ತಿಯಾಗಿದೆ.
ಇದು ನೀವು ಆದ ತಕ್ಷಣ ಬೇಗನೆ ತಟ್ಟೆಗೆ ಶಿಫ್ಟ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ ಇದು. ಒಂದು ಸೆಕೆಂಡು ನೀವು ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ, ಬೇಗನೆ ತೆಕ್ಕೊಂಬಿಡ್ಬೇಕು ತಟ್ಟೆಗೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕರದಂಟು. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ತಿಳಿಸಿ. Thank you.